Vistara Money Plus ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು E L S S mutual fund ಅಥವಾ ಟ್ಯಾಕ್ಸ್ ಸೇವರ್ ಮ್ಯೂಚುವಲ್ ಫಂಡ್ ಅಂತೇನು ನಾವು ಕರಿತೀವಿ, ಆ ಮ್ಯೂಚುವಲ್ ಫಂಡ್ ಅಂದರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ, ಯಾರಿಗೆ ಇದರಿಂದ ಅನುಕೂಲ ಆಗುತ್ತೆ, ಎಷ್ಟು ವರ್ಷ ಲಾಕಿನ್ ಅವಧಿ ಇರುತ್ತೆ, ಯಾರು ಹೂಡಿಕೆ ಮಾಡಬೇಕು, ಈ ಎಲ್ಲ ವಿಚಾರಗಳನ್ನು ನಾವಿವತ್ತು ತಿಳ್ಕೊಳ್ಳೋಣ. ನೀವು Vistara Money Plus YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮ್ಯೂಚುವಲ್ ಫಂಡನ್ನು ನೀವು ಕನ್ನಡದಲ್ಲಿ ಕಲಿಬೇಕು, ಕನ್ನಡದಲ್ಲಿ ಮ್ಯೂಚುವಲ್ ಫಂಡನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪುಸ್ತಕವನ್ನು, ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ, ಇದು ಮ್ಯೂಚುವಲ್ ಫಂಡ್ ಮ್ಯಾಜಿಕ್ ಅನ್ನೋ ಪುಸ್ತಕವನ್ನು ನಾನು ಬರೆದಿದ್ದೀನಿ. ಎರಡು ಮುದ್ರಣಗಳನ್ನು ಆ ಪುಸ್ತಕ ಕಂಡಿದೆ. ರಾಜ್ಯದ ಎಲ್ಲ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ಆ ಪುಸ್ತಕ ಲಭ್ಯ ಇದೆ. ಇದರ ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಅದರ ಲಿಂಕ್ ಮತ್ತು ಕಾಂಟ್ಯಾಕ್ಟ್ ನಂಬರ್ಸ್ ಇದೆ. ಆ ವಿವರವನ್ನು ಬಳಸ್ಕೊಂಡು ನೀವು ಪುಸ್ತಕವನ್ನು ಖರೀದಿ ಮಾಡ್ಬೋದು. ಹಾಗೆಯೇ ನೀವು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಕಲಿಬೇಕು ಮತ್ತು ಹಣಕಾಸು ನಿರ್ವಹಣೆಯ ಬಗ್ಗೆ ಕಲಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಮತ್ತೊಂದು ಪುಸ್ತಕವನ್ನು ನಾನು ಬರೆದಿದ್ದೀನಿ. ಈಗಾಗಲೇ ಅದು ಒಂಬತ್ತು ಮುದ್ರಣಗಳನ್ನು ಕಂಡಿದೆ, ಜನಪ್ರಿಯವಾಗಿದೆ ಅಮೆಜಾನ್ ಸೇರಿದಂತೆ ಬೇರೆ ಬೇರೆ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ. ಆ ಪುಸ್ತಕವನ್ನು ಖರೀದಿ ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ಮನಿ ಸೀಕ್ರೆಟ್ಸ್ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಪುಸ್ತಕವನ್ನು ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆ ಮತ್ತು ಲಿಂಕ್ಗಳಿವೆ, ಅದರ ನೆರವನ್ನು ನೀವು ಪಡೆದುಕೊಳ್ಬಹುದು. ಇನ್ನು ವಿಷಯಕ್ಕೆ ಬರೋದಾದರೆ, ನಾವು ಟ್ಯಾಕ್ಸ್ ಸೇವಿಂಗ್ ಅಂದ ತಕ್ಷಣ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಪಿ ಪಿ ಎಫ್ಗೋ ಅಥವಾ ಟ್ರೆಡಿಷನಲ್ ಇನ್ಶೂರೆನ್ಸ್ ಪಾಲಿಸಿಗಳಿಗೋ ಅಥವಾ ಪೋಸ್ಟ್ ಆಫೀಸ್ನಲ್ಲಿ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ತಗೊಳ್ಳುವಂಥದ್ದು, ಈ ರೀತಿಯ ಸಾಂಪ್ರದಾಯಿಕ ಹೂಡಿಕೆಗಳಿಗೆ ನಾವು ಮೊರೆ ಹೋಗ್ತೀವಿ. ಈ ಸಾಂಪ್ರದಾಯಿಕ ಹೂಡಿಕೆಗಳಲ್ಲಿ ಇರುವಂಥ ಡಿಸ್ಅಡ್ವಾಂಟೇಜ್ ಏನಪ್ಪ, ಅದರಲ್ಲಿ ಟ್ಯಾಕ್ಸ್ ಬೆನಿಫಿಟ್ ಸಿಕ್ಕಿದ್ರೂ ಸಹಿತ ಅಂತ ಹೇಳಿದ್ರೆ ಜಾಸ್ತಿ ರಿಟರ್ನ್ಸ್, ಜಾಸ್ತಿ ಲಾಭಾಂಶವನ್ನು ಆ ರೀತಿಯ ಸಾಂಪ್ರದಾಯಿಕ ಹೂಡಿಕೆಗಳಲ್ಲಿ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಉದಾಹರಣೆಗೆ ಪಿ ಪಿ ಎಫ್ ಅಂತ ಹೇಳಿದ್ರೆ ಏಳು ಪರ್ಸೆಂಟ್ ಆಸ್ಪಾಸ್ನಲ್ಲಿ ಅದರ ಇಂಟ್ರೆಸ್ಟ್ ರೇಟ್ ಇದೆ. ಮತ್ತು ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಅಂತ ತಗೊಂಡ್ರು ಕೂಡ ಸೆವೆನ್ ಪಾಯಿಂಟ್ ಫೈವ್ ಆಸ್ಪಾಸ್ನಲ್ಲಿ ಅದರ ಇಂಟ್ರೆಸ್ಟ್ ರೇಟ್ ಇದೆ. ಮತ್ತು ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ನಲ್ಲಿ ಐದು ವರ್ಷಗಳ ಟರ್ಮ್ಗೆ ನೀವು ಕಾಯಬೇಕು ಮತ್ತು ನೀವು ಪಿ ಪಿ ಎಫ್ ಅಂತ ತಗೊಂಡ್ರೆ ಹದಿನೈದು ವರ್ಷ ಲಾಕ್ ಇನ್ ಪೀರಿಯಡ್ ಇದೆ. ಈ ಎಲ್ಲ ಸಮಸ್ಯೆಗಳ ಜೊತೆಗೆ ಇದು ಹಣದುಬ್ಬರ ಅಂದರೆ ಬೆಲೆ ಏರಿಕೆಯನ್ನು ಮೀರಿ ಲಾಭಾಂಶವನ್ನು ಕೊಡೋದಿಲ್ಲ. ನೀವು ಗಮನಿಸಿ, ಬೆಲೆ ಏರಿಕೆ seven point five eight percent ಇದೆ, ಅಂದರೆ ಇನ್ಫ್ಲೇಷನ್ ಪರ್ಸೆಂಟೇಜು ಏಯ್ಟ್ ಪರ್ಸೆಂಟ್ ಇದೆ. ಆದರೆ ಈ ಹೂಡಿಕೆಗಳು ಸೆವೆನ್ ಸೆವೆನ್ ಪಾಯಿಂಟ್ ಫೈವ್ ರಿಟರ್ನ್ಸನ್ನು ಮಾತ್ರ ಕೊಡ್ತವೆ, ಟ್ಯಾಕ್ಸ್ ಬೆನಿಫಿಟನ್ನು ಕೊಟ್ಟು ಸಹಿತ. ಹಾಗಾಗಿ ಉತ್ತಮ ಆಯ್ಕೆ ಯಾವುದು? ತೆರಿಗೆನೂ ಉಳಿಸ್ಬೇಕು, ಜೊತೆಗೆ ನಮ್ಮ ಹಣದ ಬೆಳವಣಿಗೆಯೂ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಇ ಎಲ್ ಎಸ್ ಎಸ್ ಉತ್ತಮ ಆಯ್ಕೆ ಆಗುತ್ತೆ. ಈಕ್ವಿಟಿ ಲಿಂಕ್ಡ್ ಸೇವಿಂಗ್ ಸ್ಕೀಮ್, ಇದನ್ನು ನಾವು ಪ ಏನು ಮ್ಯೂಚುವಲ್ ಫಂಡ್ ಪರಿಭಾಷೆಯಲ್ಲಿ ಈಕ್ವಿಟಿ ಲಿಂಕ್ಡ್ ಸೇವಿಂಗ್ ಸ್ಕೀಮ್ ಅಂತೇಳಿ ನಾವು ಕರಿತೀವಿ. ಇದನ್ನು ಟ್ಯಾಕ್ಸ್ ಸೇವರ್ ಮ್ಯೂಚುವಲ್ ಫಂಡ್ ಅಂತೇಳಿ ಕೂಡ ಕರಿಬಹುದು. ಈ E L S S mutual ಫಂಡ್ನಲ್ಲಿ ನೀವು ಹೂಡಿಕೆ ಮಾಡಿದ್ರೆ ಆದಾಯ ತೆರಿಗೆಯ ಸೆಕ್ಷನ್ ಏಯ್ಟಿ ಸಿ ಅಡಿನಲ್ಲಿ ನಿಮಗೆ ಒಂದೂವರೆ ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಸಿಗುತ್ತೆ. ಅಂದರೆ ಹತ್ತಿರತ್ತಿರ ನಲವತ್ತಾರು ಸಾವಿರದ ಎಂಟುನೂರು ರೂಪಾಯಿಯನ್ನ ಟ್ಯಾಕ್ಸ್ ರೂಪದಲ್ಲಿ ಉಳಿಸುವಂತಹ ಅವಕಾಶ ನಿಮಗೆ ಇ ಎಲ್ ಎಸ್ ಎಸ್ ಫಂಡ್ನಲ್ಲಿ ಸಿಗುತ್ತೆ. ಇ ಎಲ್ ಎಸ್ ಎಸ್ ಫಂಡ್ನಲ್ಲಿ ನಾವು ಹೂಡಿಕೆ ಮಾಡಿದ ಹಣವನ್ನು, ಅಂದರೆ ಹೂಡಿಕೆದಾರ ಏನು ತೆರಿಗೆ ಉಳಿಸೋದಕ್ಕೆ ಮತ್ತು ಹಣವನ್ನು ಬೆಳೆಸೋದಕ್ಕೆ ಅನ್ನೋ ಉದ್ದೇಶದಿಂದ ಏನು ಹಣವನ್ನು ಹೂಡಿಕೆ ಮಾಡ್ತಾನೆ, ಅದರಲ್ಲಿ ಎಂಬತ್ತರಷ್ಟು ಹಣವನ್ನು ನೀವು ನೂರು ರೂಪಾಯಿ ಹಾಕ್ತೀರಿ ಅಂದರೆ ಅದರಲ್ಲಿ ಎಂಬತ್ತು ರೂಪಾಯಿಯಷ್ಟು ಹಣವನ್ನು ಅವರು ಸ್ಟಾಕ್ ಮಾರ್ಕೆಟ್ನಲ್ಲೇ ಹಾಕಬೇಕಾಗತ್ತೆ. ಮ್ಯೂಚುವಲ್ ಫಂಡ್ ಮ್ಯಾನೇಜರ್ಗಳು ಅದು ದೊಡ್ಡ ಗಾತ್ರದ ಕಂಪ್ನಿಗಳಲ್ಲಿ ಹಾಕ್ಬೋದು, ಮಧ್ಯಮ ಗಾತ್ರದ ಕಂಪ್ನಿಗಳಲ್ಲಿ ಹಾಕ್ಬೋದು, ಅಥವಾ ಸಣ್ಣ ಗಾತ್ರದ ಕಂಪ್ನಿಗಳಲ್ಲಿ ಹಾಕ್ಬೋದು. ಆದರೆ ಏಯ್ಟಿ ಪರ್ಸೆಂಟ್ ಹೂಡಿಕೆಯನ್ನು ಅವರು ಈ ಈಕ್ವಿಟಿ ಆಧಾರಿತ ಹೂಡಿಕೆಗಳಲ್ಲೇ ಮಾಡಬೇಕಾಗತ್ತೆ. ಕಳೆದ ಐದು ವರ್ಷಗಳ ಸರಾಸರಿಯನ್ನು ನೀವು ನೋಡ್ತಾ ಬಂದರೆ ಈಕ್ವಿಟಿ ಲಿಂಕ್ಡ್ ಸೇವಿಂಗ್ ಸ್ಕೀಮ್ ಅಂದರೆ equity linked saving scheme E L S S mutual fund ಏನಿದೆ ಅದು ಸುಮಾರು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ವರೆಗೆ ರಿಟರ್ನ್ಸನ್ನು ಕೊಟ್ಟಿದೆ. ಇದನ್ನು ನೀವೇ ಹೇಗೆ ನೋಡ್ಬೋದು? Equity linked saving scheme equity link saving ಸ್ಕೀಮಲ್ಲಿ ನೀವು ಹೇಗೆ ಹೂಡಿಕೆ ಮಾಡ್ಬೋದು ಅನ್ನೋದನ್ನು ನಾನು ಈಗ ಪ್ರಾಯೋಗಿಕವಾಗಿ ನಾನು ಸ್ಕ್ರೀನ್ನಲ್ಲಿ ತೋರಿಸ್ತೀನಿ ನೋಡಿ. ಈಗ ನೀವು ಗೂಗಲ್ಗೆ ಹೋಗ್ಬಿಟ್ಟು ಇ ಟಿ ಮನಿ ಅಂತೇಳಿ ಒಂದು ಸರ್ಚನ್ನು ಕೊಡಿ. E T money E T money ಅಂತ ಸರ್ಚ್ ಕೊಟ್ಟರೆ ನಿಮಗೆ ಅಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಬರುತ್ತೆ. ಹೈಪರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಮತ್ತು mutual funds ಅಂತ ಆಪ್ಷನ್ ಬರುತ್ತಲ್ಲ, mutual funds ಅಂತ ಆಪ್ಷನ್ ಬರುತ್ತೆ ಇಲ್ಲಿ ನೋಡಿ. ಅದರ ಕೆಳಗಡೆ ಈಕ್ವಿಟಿ ಫಂಡ್ಸ್ ಅಂತಿದೆ. ಹಾಗೆಯೇ ನೀವು ಕೆಳಗಡೆ ಹೋದರೆ ಬೈ ಸೊಲ್ಯೂಷನ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಅದರಲ್ಲಿ A T C E L S S ಅಂತ ಒಂದು ಲಿಂಕ್ ಸಿಗುತ್ತೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನೋಡಿ ಇಲ್ಲಿ ಇ ಎಲ್ ಎಸ್ ಎಸ್ ಫಂಡ್ಗಳ ಡೀಟೇಲ್ ಸಿಗುತ್ತೆ. ನೋಡಿ, ಈಕ್ವಿಟಿ ಲಿಂಕ್ ಸೇವಿಂಗ್ ಸ್ಕೀಮ್ ಅಂದರೆ ಮೂರು ವರ್ಷ ಲಾಕ್ ಇನ್ ಪೀರಿಯಡ್ ಇರುತ್ತೆ, ಬೇರೆ ಬೇರೆ ಹೂಡಿಕೆ ಆಯ್ಕೆಗಳಿರ್ತವೆ. ಇಲ್ಲಿ ಹೋಗಿ ಹುಡುಕಿದ್ರೆ ನಿಮಗೆ ಹತ್ತಾರು equity linked saving scheme mutual fund ಆಪ್ಷನ್ಗಳು ಸಿಗ್ತವೆ. ನೀವು ನೋಡ್ಬೋದು ಇಲ್ಲಿ top schemes of E L S S mutual funds sorted by last five year returns ಅಂತೇಳಿ ನೀವು ನೋಡಿದ್ರೆ ಕಳೆದ ಐದು ವರ್ಷಗಳ ಲಾಭಾಂಶವನ್ನು ಆಧರಿಸಿ ನಾವು ಇಲ್ಲಿ ಕೆಲವು ಮ್ಯೂಚುವಲ್ ಫಂಡ್ ಆಯ್ಕೆಗಳನ್ನು ಕೊಟ್ಟಿದ್ದೇವೆ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ನೀವು ನೋಡ್ಬೋದು ಇಲ್ಲಿ ಇ ಟಿ ಎಮ್ ರ್ಯಾಂಕ್ ಅಂದರೆ ಇ ಟಿ ಮನಿಯವರು ರ್ಯಾಂಕಿಂಗನ್ನು ಕೊಟ್ಟಿರ್ತಾರೆ, ಅದರ ಪ್ರಕಾರ ಯಾವ್ಯಾವ ಮ್ಯೂಚುವಲ್ ಫಂಡ್ ಬೆಸ್ಟು ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ಆದರೆ ಬರೀ ರ್ಯಾಂಕಿಂಗನ್ನು ನಂಬಿಕೊಂಡು ಹೂಡಿಕೆ ಮಾಡೋದು ಸರಿಯಲ್ಲ ಅನ್ನೋದು ನನ್ನ ನಿಲುವು. ಬೇರೆ ಬೇರೆ ಪ್ಯಾರಾ ಪ್ಯಾರಾಮೀಟರ್ಸನ್ನು ನಾವು ನೋಡಬೇಕಾಗುತ್ತೆ. ರಿಟರ್ನ್ಸನ್ನು ನೋಡಿ ನೀವು ಕೆಲವನ್ನ ಆಯ್ಕೆ ಮಾಡ್ಬೋದು, ಎಷ್ಟು ರಿಟರ್ನ್ಸನ್ನು ಕೊಟ್ಟಿವೆ ಬೇರೆ ಬೇರೆ ಫಂಡ್ಗಳು ಅಂಥೇಳಿ. ಇಲ್ಲಿ ನೋಡಿ ನೀವು Quant E L S S tax saver fund ಈ ಫಂಡನ್ನು ನೋಡಿದ್ರೆ ಮೂವತ್ತೈದು ಪರ್ಸೆಂಟ್ ರಿಟರ್ನ್ಸನ್ನು ಇದು ಐದು ವರ್ಷಗಳ ಸರಾಸರಿಯಲ್ಲಿ ಕೊಟ್ಕೊಂಡು ಬಂದಿದೆ. ಇದು ಎಲ್ಲ ಫಂಡ್ಗಳು ಇಷ್ಟು ರಿಟರ್ನ್ಸನ್ನು ಕೊಡ್ತವೆ ಅಂತಲ್ಲ, ಅದು ಇದು ಹೈ ರಿಸ್ಕ್ ಫಂಡ್ ಅಂತೇಳಿ ನಾವು ಕರಿಬೋದು. ಇಷ್ಟರ ಮಟ್ಟಿಗೆ ಲಾಭಾಂಶವನ್ನು ನಿರೀಕ್ಷೆ ಮಾಡೋದು ಕಷ್ಟ ಆಗುತ್ತೆ. ಆದರೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಲಾಭಾಂಶವನ್ನು ಬಹುತೇಕ ಫಂಡ್ಗಳು ಕೊಟ್ಟಿವೆ. ಈಗ ಉದಾಹರಣೆಗೆ ನಾವು ನೋಡೋಣ ಯಾವ ಫಂಡ್ನಲ್ಲಿ ಜಾಸ್ತಿ ಹಣ ಹಾಕಿದ್ದಾರೆ ಅಂತ ಹೇಳಿ. ನೋಡಿ, Axis E L S S tax saver ಫಂಡ್ನಲ್ಲಿ ಮೂವತ್ತ್ನಾಲ್ಕು ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನ ಜನ ಹೂಡಿಕೆ ಮಾಡಿದ್ದಾರೆ. Mirae Asset E L S S tax saver ಫಂಡ್ನಲ್ಲಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಇಪ್ಪತ್ತೊಂದು ಸಾವಿರದ ಮುನ್ನೂರ ಎರಡು ಕೋಟಿಯನ್ನು ಜನ ಹೂಡಿಕೆ ಮಾಡಿದ್ದಾರೆ. S B I long term equity fund ಅದರಲ್ಲಿ ಇಪ್ಪತ್ತೊಂದು ಸಾವಿರದ ಇನ್ನೂರ ಮೂರು ಕೋಟಿಯನ್ನು ಜನರು ಹೂಡಿಕೆ ಮಾಡಿದ್ದಾರೆ. ಈಗ ನಾವೇನು ಮಾಡೋಣ, ಈಗ ನೋಡಿ ಒಂದು ಫಂಡನ್ನು ಉದಾಹರಣೆಯಾಗಿ ತಗೋಣ. ನಾನು H D F C E L S S tax saver fund ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ಇದು ಇ ಟಿ ಎಮ್ ರ್ಯಾಂಕಿಂಗ್ನಲ್ಲಿ ಮೂರನೇ ಸ್ಥಾನದಲ್ಲಿದೆ. ನೀವು ಓವರ್ ಆಲ್ ತಗೊಂಡ್ರೆ ಇದರಲ್ಲಿ ನೋಡಿ ಎಕ್ಸ್ಪೆನ್ಸ್ ರೇಷಿಯೋ ಅಂದರೆ ಇದಕ್ಕೆ ನೀವು ಪೇ ಮಾಡುವಂಥ commission
One point one four percent.
exit load ಇಲ್ಲ ಇದಕ್ಕೆ, ಮೂರು ವರ್ಷ ಲಾಕಿನ್ ಇರುತ್ತೆ. ಮೂರು ವರ್ಷಕ್ಕೆ ಮುಂಚೆ ನೀವು ಈ ಹಣವನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇಲ್ಲ. ಇಲ್ಲಿ ನೋಡಿ ನೀವು ಲಾಕಿನ್ ತ್ರೀ ಇಯರ್ಸ್ ಅಂತಿದೆ. ಮತ್ತು ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತು ಕೋಟಿ ರೂಪಾಯಿ ಫಂಡು ಇದರಲ್ಲಿ ಮ್ಯಾನೇಜ್ ಆಗ್ತಿದೆ. ನೀವು minimum investment S I P ಮಾಡಿದ್ರೆ ಐನೂರು ರೂಪಾಯಿ ಮಾಡಬೇಕಾಗತ್ತೆ. ಲಂಸಮ್ ಹೂಡಿಕೆ ಮಾಡಿದ್ರೆ ಒಂದು ಸಾವಿರ ರೂಪಾಯಿಯನ್ನು ನೀವು ಹೂಡಿಕೆ ಮಾಡಬೇಕಾಗತ್ತೆ. ರಿಸ್ಕ್ ಇದರಲ್ಲಿ ಜಾಸ್ತಿ ಇರುತ್ತೆ. ನೋಡಿ, ಒಂದು ವರ್ಷದ ಒಳಗಡೆ ನೀವು ಇದರಲ್ಲಿ ವಿಡ್ರಾ ಮಾಡಿದರೆ ಫಿಫ್ಟೀನ್ ಪರ್ಸೆಂಟ್ ಟ್ಯಾಕ್ಸು, ಆದರೆ ವಿಡ್ರಾ ಮಾಡೋಕ್ಕೆ ಅವಕಾಶ ಕೊಡೋಲ್ಲ. ಲಾಂಗ್ ಟರ್ಮ್ ಮೂರು ವರ್ಷ ಆದಮೇಲೆ ನೀವು ರಿಡೀಮ್ ಮಾಡಿದರೆ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಗಳಿಕೆಗೆ ಟೆನ್ ಪರ್ಸೆಂಟ್ ಟ್ಯಾಕ್ಸ್ ಅಪ್ಲೈ ಆಗುತ್ತೆ. ನೀವು ಉದಾಹರಣೆಗೆ ಈ ಮ್ಯೂಚುವಲ್ ಫಂಡ್ನಲ್ಲಿ, ಅಂದರೆ ಯಾವ ಮ್ಯೂಚುವಲ್ ಫಂಡ್ ಅಂತ ನಾನು ಆಗಲೇ ಹೇಳಿದೆ, H D F C E L S S tax saver ಫಂಡ್ನಲ್ಲಿ ನೀವು ಪ್ರತಿ ತಿಂಗಳು ನೀವು ಎಸ್ ಐ ಪಿ ಮಾಡ್ಕೊಂಡು ಹೋದರೆ ಹತ್ತತ್ತು ಸಾವಿರ ರೂಪಾಯಿ ಹತ್ತು ವರ್ಷಗಳ ಕಾಲ ಹೂಡಿಕೆ ಮಾಡಿಕೊಂಡು ಹೋದರೆ ನಿಮ್ಮ ಒಟ್ಟು ಹೂಡಿಕೆ ಮೊತ್ತ ಹನ್ನೆರಡು ಲಕ್ಷ ಇರುತ್ತೆ. ನಿಮ್ಮ ಗಳಿಕೆಯ ಮೊತ್ತ ಹದಿನಾರು ಪಾಯಿಂಟ್ ಐದು ಲಕ್ಷ ಐದು ಏಳು ಲಕ್ಷ ಸಿಗಬಹುದು. ಒಟ್ಟಿಗೆ ಎರಡನ್ನೂ ಸೇರಿ ಇಪ್ಪತ್ತೆಂಟು ಪಾಯಿಂಟ್ ಐದು ಏಳು ಲಕ್ಷ ರೂಪಾಯಿ ಸಿಗುತ್ತೆ ಅಂತೇಳಿ ಅಂದಾಜು ಮಾಡಲಾಗಿದೆ. ಇಲ್ಲಿ ನೋಡಿ, ಇದು average returns sixteen point five four percent ಅಂತೇಳಿ ಇದು ಅಂದಾಜು ಮಾಡಿಕೊಂಡಿದೆ. ಇದು ಫೇರ್ಲಿ ಎಕ್ಸ್ಪೆಕ್ಟ್ ಮಾಡಬಹುದಾದಂಥ ರಿಟರ್ನ್ಸು. ಸೊ ಈ ರೀತಿ ನೀವು ಒಂದು ಫಂಡನ್ನು ಅನಲೈಸ್ ಮಾಡ್ಬೋದು. ನಿಮ್ಗನ್ಸ್ಬೋದು ಯಾವ್ಯಾವ ಫಂಡ್ನಲ್ಲಿ ಇವರು ಹಾಕಿದ್ದಾರೆ, ಅಂದರೆ ಯಾವ್ಯಾವ ಕಂಪ್ನಿಗಳ ಮೇಲೆ ನಾವು ಹಾಕುವ ದುಡ್ಡನ್ನು ಹೂಡಿಕೆ ಮಾಡ್ತಾರೆ ಅಂತೇಳಿ ನೀವು ಕೇಳಿದ್ರೆ, ನಾನು ಆಗಲೇ ಹೇಳಿದೆ ನೋಡಿ, ಏಯ್ಟಿ ಪರ್ಸೆಂಟ್ ಇದರಲ್ಲಿ ಜನರು ಕೊಡುವಂಥ ಹಣವನ್ನು ಈಕ್ವಿಟಿ ಮೇಲೆ ಹಾಕಬೇಕು ಅಂಥೇಳಿ. ಇಲ್ಲಿ ನೋಡಿ, ಅಸೆಟ್ ಅಲೋಕೇಶನನ್ನು ನೋಡಿದ್ರೆ ninety three point one nine percent ಇದು ಈಕ್ವಿಟಿ ಮೇಲೇ ಹಾಕಿದ್ದಾರೆ. ನೋಡಿ, ಲಾರ್ಜ್ ಕ್ಯಾಪ್ನಲ್ಲಿ ಏಯ್ಟಿ ತ್ರೀ ಪರ್ಸೆಂಟು, ಮಿಡ್ ಕ್ಯಾಪ್ನಲ್ಲಿ six point seven nine percent, small ಕ್ಯಾಪ್ನಲ್ಲಿ three point four three percent. ಅಂದರೆ ಷೇರು ಮಾರುಕಟ್ಟೆಯಲ್ಲೇ ನಾವು ಹಾಕುವಂತಹ ಹಣವನ್ನು ಹೂಡಿಕೆ ಮಾಡಿ ಜೊತೆಗೆ ತೆರಿಗೆ ಬೆನಿಫಿಟನ್ನು ಕೊಡುವಂತಹ ಒಂದು ವಿಭಿನ್ನ ಕಾಂಬಿನೇಷನ್ ಅನ್ನು ನಾವು ಈ E L S S tax saver fund ಅಥವಾ E L S S mutual ಫಂಡ್ನಲ್ಲಿ ನಾವು ನೋಡ್ಬೋದು. ನೋಡಿ, ಟಾಪ್ ಹೋಲ್ಡಿಂಗ್ಸ್ ಯಾವ್ಯಾವ ಕಂಪ್ನಿ ಮೇಲೆ ಈ ಮ್ಯೂಚುವಲ್ ಫಂಡ್ ಹೂಡಿಕೆ ಮಾಡಿದೆ H D F C E L S S tax saver fund ಅಂತ ನಾವು ನೋಡೋದಾದರೆ, ಈಗ ನೋಡಿ, H D F C bank, I C I C I bank, Axis bank ಮತ್ತು Cipla limited, H C L technologies, State Bank of India, Hindustan Aeronautics Limited, S B I life insurance company, Bharti Airtel, Apollo Hospitals, Power Grid, Maruti Suzuki, Infosys, Prestige Estates, Kotak Mahindra bank, ಹೀಗೆ ಬೇರೆ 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 ಆಯ್ಕೆಗಳು ನೀವು ನೋಡ್ತಾ ಹೋದರೆ ಭಾಳ ದೊಡ್ಡ ಪಟ್ಟಿ ಇದೆ. ನಾನು ಇಷ್ಟು ಆಯ್ಕೆಗಳನ್ನು ಮಾತ್ರ ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಹೀಗೆ ನಿಮಗೆ ಬೇರೆ ಬೇರೆ ಹೂಡಿಕೆಗಳು, ಬೇರೆ ಬೇರೆ ಕಂಪ್ನಿಗಳ ಮೇಲೆ ನಾವು ಹಾಕುವಂಥ ಹಣವನ್ನು ಇವರು ತೊಡಗಿಸ್ತಾರೆ. ಮತ್ತು ಯಾವ ವಲಯಗಳಲ್ಲಿ ಅಂತ ನಾವು ನೋಡಿದ್ರೆ ನೋಡಿ, ಫೈನಾನ್ಷಿಯಲ್ ಸೆಕ್ಟರ್ನಲ್ಲಿ, ಹೆಲ್ತ್ ಕೇರ್ ಸೆಕ್ಟರ್ನಲ್ಲಿ ಅಂದರೆ ಆರೋಗ್ಯ ವಲಯದ ಮೇಲೆ, ತಂತ್ರಜ್ಞಾನ ವಲಯದ ಮೇಲೆ, ಟೆಕ್ನಾಲಜಿ ಸೆಕ್ಟರ್ ಮೇಲೆ, ಆಟೋಮೊಬೈಲ್ ಮೇಲೆ, ಎನರ್ಜಿ ಸೆಕ್ಟರ್ ಮೇಲೆ, capital goods, communication, insurance, construction, services, consumer discretionary, metals and mining, ಈ ವಲಯದ ಕಂಪನಿಗಳ ಮೇಲೆ ಈ ಫಂಡ್ ಅಂದರೆ H D F C tax saver fund ಹೂಡಿಕೆ ಮಾಡಿದೆ. ಸೊ ಈ ರೀತಿ ಒಂದು ಫಂಡನ್ನು ನೀವು ಅರ್ಥ ಮಾಡ್ಕೋಬೋದು. ಈ ಫಂಡ್ನಲ್ಲಿ ಯಾರು ಫಂಡ್ ಮ್ಯಾನೇಜರ್ ಅಂಥೇಳಿ ನೀವು ನೋಡಿದ್ರೆ ರೋಷಿ ಜೈನ್ ಅನ್ನೋರು ಇದರ ಫಂಡ್ ಮ್ಯಾನೇಜರ್ ಆಗಿದ್ದಾರೆ. ಈ ರೀತಿ ಒಂದು ಬೇರೆ ಬೇರೆ ಪ್ಯಾರಾಮೀಟರ್ಸನ್ನು ನೋಡಿಕೊಂಡು ನೀವು ತೆರಿಗೆಯನ್ನು ಉಳಿಸ್ಬೋದು, ಸಂಪತ್ತನ್ನು ಗಳಿಸ್ಬೋದು. ಆ ರೀತಿ ಇ ಎಲ್ ಎಸ್ ಎಸ್ ಅನ್ನೋದು ಬಹಳ ಮುಖ್ಯವಾದ ಹೂಡಿಕೆ ಆಯ್ಕೆ ಆಗುತ್ತೆ. ನೋಡಿ, ಯಾರು ಇದರಲ್ಲಿ ಹೂಡಿಕೆ ಮಾಡಬೇಕು ಅಂತೇಳಿದ್ರೆ, ನಾವು ಟ್ಯಾಕ್ಸು ಸೇವ್ ಮಾಡಬೇಕು, ನಮಗೆ ಹೂಡಿಕೆ ಮೇಲೆ ಗಳಿಕೆನೂ ಬೇಕು ಅನ್ನೋರಿಗೆ ಇದು E L S S mutual fund ಬಹಳ ಒಳ್ಳೆ ಆಯ್ಕೆ ಆಗುತ್ತೆ. ಅದನ್ನು ಅವರು ಪರಿಗಣಿಸ್ಬೋದು. ಈ ಎಲ್ಲ ಮಾನದಂಡಗಳನ್ನು ಅಳವಡಿಸ್ಕೊಂಡು ಹೂಡಿಕೆ ಮಾಡಿದರೆ ಖಂಡಿತ ಲಾಭಾಂಶವನ್ನು ನೀವು ಪಡ್ಕೋಬೋದು. ಕಲಿಕೆಯಿಂದ ಮಾತ್ರ ಗಳಿಕೆ ಸಾಧ್ಯ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara news YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.